ಹಾಯ್, ನಿಮಗೆ ಗೊತ್ತಾ ಯಶಸ್ವಿಯಾದ ವ್ಯಕ್ತಿಗಳು ನಿದ್ರೆಗೆ ಹೋಗುವ ಮೊದಲು ಏನನ್ ಮಾಡಲ್ಲ ಅಂತ? ಅವರು ತಮ್ಮ ಮೆದುಳಿಗೆ ನಕಾರಾತ್ಮಕ ವಿಷಯಗಳನ್ನ ಆಹಾರವಾಗಿ ನೀಡಲ್ಲ. ಅಂದ್ರೆ ನಕಾರಾತ್ಮಕ ಸುದ್ದಿಗಳು ಇಲ್ಲ, ಜಗಳದ ವಿಡಿಯೋಗಳು ಇಲ್ಲ, ಭಯ, ಗಾಸಿಪ್ ಅಥವಾ ಅಶಾಂತಿಯ ಮಾಹಿತಿಯನ್ನ ಸ್ಕ್ರಾಲ್ ಮಾಡೋದು ಇಲ್ಲ. ಯಾಕಂದ್ರೆ ನೀವು ನಿದ್ರೆಗೆ ಮೊದಲು ನಿಮ್ಮ ಮನಸ್ಸಿಗೆ ಏನನ್ನ ನೀಡ್ತೀರೋ, ನಿಮ್ಮ ಸುಪ್ತ ಮನಸ್ಸು ರಾತ್ರಿ ಎಲ್ಲ ಅದನ್ನ ರಿಪೀಟ್ ಮಾಡ್ತಾ ಇರುತ್ತೆ. ಸೊ ನಿದ್ರೆಗೆ ಮೊದಲು ನಿಮ್ಮ ಮೆದುಳು ಅತ್ಯಂತ ಸೂಕ್ಷ್ಮವಾಗಿರುತ್ತೆ ಮತ್ತು ಎಲ್ಲವನ್ನ ಯಾವುದೇ ಅಡೆತಡೆ ಇಲ್ಲದೆ ಒಳಗೆ ತಗೊಂಡ್ಬಿಡುತ್ತೆ. ಆದ್ದರಿಂದ ಅದನ್ನ ರಕ್ಷಿಸಿ. ನಕಾರಾತ್ಮಕ ವಿಷಯದ ಬದಲಿಗೆ ಮೃದುವಾಗಿರೋ ಸಂಗೀತ ಕೇಳಿ ಅಥವಾ ಮೌನವಾಗಿರಿ. ಒಂದು ಸಕಾರಾತ್ಮಕ ಪುಸ್ತಕದ ಪುಟವನ್ನು ಓದಿ ಅಥವಾ ಧನ್ಯತೆಯ ಅಭ್ಯಾಸ ಅಥವಾ ದೃಢೀಕರಣ ಮಾಡಿ. ಈ ಒಂದು ಸಣ್ಣ ಬದಲಾವಣೆ ನಿಮ್ಮ ನಿದ್ರೆಯ ಗುಣಮಟ್ಟವನ್ನು ಹೆಚ್ಚಿಸುತ್ತೆ ಮತ್ತು ಯಶಸ್ಸಿಗಾಗಿ ಮೆದುಳನ್ನ ರೀಪ್ರೋಗ್ರಾಮ್ ಮಾಡಿಬಿಡುತ್ತೆ. ಸೊ ನೀವು ನಿದ್ರೆಗೆ ಮುಂಚೆ ನಿಮ್ಮ ಮನಸ್ಸನ್ನ ರಕ್ಷಿಸೋದಕ್ಕೆ ಸಿದ್ಧರಾಗಿದ್ರೆ, ನಾನು ನನ್ನ ಮನಸ್ಸನ್ನ ರಕ್ಷಿಸ್ತೇನೆ ಅಂತ ಕಮೆಂಟ್ ಮಾಡಿ.